ಒಂದು ಬೌಲಲ್ಲಿ ಇಲ್ಲಿ 1 ಕಪ್ಪದಷ್ಟು ಮೈದಾನ ಜಡಿ ಮಾಡಿ ತೊಗೊಂಡಿರೋದು. ಇವತ್ತೇ ನಾವು ಮೈದಾನೇ ಯೂಸ್ ಮಾಡಿ ಮಾಡ್ತಾ ಇದ್ದೀವಿ, ಬರೀ ಮೈದಾ ಅಲ್ಲ. ಇದ್ರ ಜೊತೆ ಇವಾಗ 1 ಕಪ್ಪದಷ್ಟು ಚಿರೋಟಿ ರವೆನ ಹಾಕೋತಾ ಇರೋದು. ಇದಕ್ಕೆ ಕಂಪಲ್ಸರಿ ಚಿರೋಟಿ ರವೆನೇ ತಗೋಬೇಕು, ಸಣ್ಣ ರವೆ. ಇಲ್ಲಿ ನೀವು ನೋಡಿ ಈ ಥರ ಸಣ್ಣ ರವೆನ ತಗೋಬೇಕು. ನಾನು ಹೇಳಿರೋಂಥ ಎಲ್ಲ ಮೆಜರ್ಮೆಂಟು ಕರೆಕ್ಟಾಗಿ ತಗೊಳ್ಳಿ. 100% ನಿಮ್ಮ ರೆಸಿಪಿ ಫೇಲ್ ಆಗೋಕ್ಕೆ ಚಾನ್ಸೇ ಇಲ್ಲ. ಅಷ್ಟೇ ಕ್ರಿಸ್ಪಿ, ಅಷ್ಟೇ ಗರಿ ಗರಿಯಾಗಿ ಮತ್ತು ಖಾರಿ ಅಷ್ಟೇ ಲೇಯರ್ಸದ್ದು ಇವತ್ತೇ ನಾವು ಹೈ ಡಿಮಾಂಡೆಡ್ ಕರ್ಜಿಕಾಯಿ ರೆಸಿಪಿನ ನೋಡ್ತಾ ಇದ್ದೀವಿ. ನಮ್ಮ ವಾಟ್ಸಪ್ ಗ್ರೂಪಲ್ಲಿನೂ ಕೂಡ ಸುಮಾರು ಜನ ಇದಕ್ಕೆ ಲೈಕ್ ಕೊಟ್ಟಿದ್ದಾರೆ, ಈ ರೆಸಿಪಿ ಮಾಡಿ ತೋರಿಸಿ ಅಂತ. ಸೊ ನೋಡಿ, ಇಲ್ಲಿ 1 ಕಪ್ ಮೈದಾಕ್ಕೆ 1 ಕಪ್ಪದಷ್ಟು ಚಿರೋಟಿ ರವೆ ಹಾಕೊಂಡ ನಂತರ 1/4 ಸ್ಪೂನಷ್ಟು ಉಪ್ಪನ್ನು ಹಾಕೋತಾ ಇದ್ದೀನಿ. ಸುಮ್ಮನೆ ಸ್ವಲ್ಪ ಒಂದು 2-3 ಚಿಟಿಕೆ ಆಗುತ್ತೆ ಅಷ್ಟೇ ಉಪ್ಪನ್ನು ಹಾಕೋಬೇಕು, ಉಪ್ಪು ಜಾಸ್ತಿ ಹಾಕೋಬಾರ್ದು. ಉಪ್ಪು ಹಾಕೊಂಡ ನಂತರ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಮಿಕ್ಸ್ ಆದ ನಂತರ ಇಲ್ಲಿ ನೋಡಿ 3 ಸ್ಪೂನ್ ತುಪ್ಪ ನಾವಿಲ್ಲಿ ಬಿಸಿ ಮಾಡಿ ಹಾಕೋಬೇಕು. ತುಂಬ ಬಿಸಿ ಇರಬೇಕು ನೋಡಿ, ಈ ಥರ ಒಗ್ಗರಣೆ ಥರ ಬಿಸಿ ಇರಬೇಕು. ಇವಾಗ ಇಮಿಡಿಯೇಟಾಗಿ ಇದನ್ನು ಒಂದು ಸ್ಪೂನಿಂದ ಮಿಕ್ಸ್ ಮಾಡ್ಕೊಳ್ಳೋಣ. ಬಿಸಿ ಇರುತ್ತೆ, ಕೇರ್ಫುಲ್ಲಾಗಿ ಮಾಡ್ಕೊಳ್ಳಿ. ನೋಡಿ, ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಇದನ್ನು ನಾವು ಕೈಯಲ್ಲಿ ಈ ಥರ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಈ ಥರ ತಿಕ್ಕಬೇಕು ಕೈಯಲ್ಲಿ. ಕರ್ಚಿಕೆನೆ ಖಾಲಿ ಆಗುತ್ತೆ ಹೊರತು ಅದರ ಕ್ರಿಸ್ಪಿನೆಸ್ ಹೋಗೋದಿಲ್ಲ. ಸೊ ನೀವು 15ರಿಂದ 20 ದಿವಸ ಆರಾಮಾಗಿ ತಿನ್ಕೋಬೋದು. ನೋಡಿ, ಇವಾಗ ಈ ಥರ ಮಿಕ್ಸ್ ಆದ ನಂತರ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡ್ಬಿಟ್ಟು ನಾವು ಚಪಾತಿಗೆಲ್ಲ ಯಾವ ಥರ ಹಿಟ್ಟನ್ನು ಕಲಿಸ್ತೀವಿ ಆ ಥರ ಇಲ್ಲಿ ನಾವು ಕರ್ಚಿಕಾಯಿಗೆ ಹಿಟ್ಟನ್ನು ಕಲಿಸ್ಕೊಂಡು ಬರಬೇಕು. ನೋಡಿ, ಈ ಥರ ಚಪಾತಿ ಥರ ಇಲ್ಲಿ ನಾವು ಹಿಟ್ಟನ್ನು ಕಲಿಸ್ಕೊಂಡು ಬಂದಿದ್ದೀವಿ. ಯಾಕಂದರೆ ಚಿರೋಟಿ ರವೆ ಇರುತ್ತಲ್ಲ, ಕಂಪಲ್ಸರಿ ಇದು ನೆನಿಲೇಬೇಕು, ನಾವು ಡೈರೆಕ್ಟಾಗಿ ಮಾಡೋಕ್ಕಾಗಂಗಿಲ್ಲ. ನೋಡಿ, ಇವಾಗ ಇದ್ರ ಮೇಲ್ಗಡೆ ಒಂದು ಸ್ವಲ್ಪ ಈ ಥರ ನೀರಿನ ಕೈನ ಹಚ್ಕೊಳ್ಳೋಣ. ಇವಾಗ ಇದ್ರ ಮೇಲ್ಗಡೆ ಒಂದು ಲಿಡ್ಡನ್ನು ಮುಚ್ಚಿಬಿಟ್ಟು ಒಂದು ಅರ್ಧ ಗಂಟೆ ನೆನೆಯೋಕೆ ಇದೇ ಥರ ಬಿಟ್ಬಿಡೋಣ. ಇವಾಗ ಒಂದು ಬೌಲಲ್ಲಿ ಒಂದು ಸ್ವಲ್ಪ ಕಾಜುನ ಹಾಕ್ಕೊಳ್ಳೋಣ, ಆಮೇಲೆ ಒಂದು ಸ್ವಲ್ಪ ಬಾದಾಮ್ನ ಹಾಕ್ಕೊಳ್ಳೋಣ. ಈ ಕ್ವಾಂಟಿಟಿನ ನೀವು ಎಷ್ಟು ಬೇಕು ಅಷ್ಟು ಇದನ್ನು ಹಾಕೋಬೋದು. ನೋಡಿ, ಡ್ರೈ ಫ್ರೂಟ್ಸನ್ನು ಈ ಥರ ಮಿಕ್ಸರಲ್ಲಿ ಪುಡಿ ಮಾಡ್ಕೊಂಡು ಬಂದಿರೋದು ತುಂಬ ತರಿ ತರಿಯಾಗಿದೆ. ಇಲ್ಲಿ ನೀವು ನೋಡ್ಬೋದು, ತುಂಬ ಸಣ್ಣ ಇಲ್ಲ. ನೀವು ಬೇಕಂದರೆ ಕಟ್ ಮಾಡಿ ಕೂಡ ಹಾಕೋಬೋದು. ಸೊ ಇವಾಗ ಈ ಡ್ರೈ ಫ್ರೂಟ್ಸದ್ದು ಪಕ್ಕಕ್ಕಿಡೋಣ. ನೆಕ್ಸ್ಟ್ ಇವಾಗ ಈ ಸಕ್ಕರೆ ಕೂಡ ನೋಡಿ, ಸಕ್ಕರೆ ಕೂಡ ಮಿಕ್ಸರಲ್ಲಿ ಇಲ್ಲಿ ಪುಡಿ ಮಾಡ್ಕೊಂಡು ಬಂದಿರೋದು, ತುಂಬ ಸಣ್ಣ ಪುಡಿ ಮಾಡ್ಕೊಂಡಿರೋದು. ಸೊ ನಿಮ್ಮ ಹತ್ರ ರೆಡಿ ಇದ್ದರೆ ಸಕ್ಕರೆ ಪುಡಿ ಅದನ್ನೇ ಯೂಸ್ ಮಾಡ್ಕೋಬೋದು, ಇಲ್ಲ ಅಂದರೆ ಈ ಥರ ನೀವು ಮಿಕ್ಸರ್ಗೆ ಹಾಕಿ ಸಕ್ಕರೆ ಪುಡಿನ ಮಾಡ್ಕೋಬೋದು, ಪಿಟ್ಟಿ ಸಕ್ಕರೆನ ಮಾಡ್ಕೋಬೋದು. ಸೊ ಇವಾಗ ಈ ಪಿಟ್ಟಿ ಸಕ್ಕರೆ ಕೂಡ ಪಕ್ಕಕ್ಕೆ ಎತ್ತಿಡೋಣ. ಇಲ್ಲಿ ನೋಡಿ, ಒಂದು ಬೌಲಲ್ಲಿ ನಾನು 1 ಸ್ಪೂನಷ್ಟು ಅಂದರೆ 1 ಟೇಬಲ್ ಸ್ಪೂನಷ್ಟು ಕಾರ್ನ್ಫ್ಲೋರನ್ನು ಯೂಸ್ ಮಾಡ್ತಾ ಇದ್ದೀನಿ.
1 ಸ್ಪೂನ್ ಕಾರ್ನ್ಫ್ಲೋರ್ಗೆ 1 ಸ್ಪೂನಷ್ಟು ಇಲ್ಲಿ ನಾನು ಅಕ್ಕಿ ಹಿಟ್ಟನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಯಾಕಂದರೆ ಕಾರ್ನ್ಫ್ಲೋರು ಮತ್ತು ಅಕ್ಕಿ ಹಿಟ್ಟು ಎರಡೂ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ನಾವು ಮಾಡುವಂಥ ಸಾಟಾಗೆ ತುಂಬ ಚೆನ್ನಾಗಿ ಕನ್ಸಿಸ್ಟೆನ್ಸಿ ಮತ್ತು ಟೆಕ್ಚರ್ ಬರುತ್ತೆ. ಮತ್ತು ನಾವು ಏನು ಕರ್ಚಿಕಾಯಿಗೆ ಹಚ್ತೀವಲ್ಲ ಆವಾಗ ತುಂಬ ಕ್ರಿಸ್ಪಿಯಾಗಿ ಲೇಯರ್ಸ್ ಆಗೋಕ್ಕೆ ಹೆಲ್ಪ್ ಆಗುತ್ತೆ. ಇವಾಗ ಇದ್ರ ಒಳಗಡೆ ಇಲ್ಲಿ ನಾನು 2 ಸ್ಪೂನಷ್ಟು ತುಪ್ಪನ ಜಸ್ಟ್ ಬಿಸಿ ಮಾಡ್ಕೊಂಡಿರೋದು, ಕಾಯಿಸಿಲ್ಲ, ಜಸ್ಟ್ ಕರಗಿಸ್ಕೊಂಡಿರೋದು. ಇಲ್ಲ ನಮ್ಮ ಹತ್ರ ಗಟ್ಟಿ ಇದೆ ಅಂದರೆ ನೀವು ಒಂದು ಸ್ವಲ್ಪ ಹಾಕಿ ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನೋಡಿ, ಇದನ್ನು ನಾವು ಚೆನ್ನಾಗಿ ಬೀಟ್ ಮಾಡ್ಕೊಳ್ಳೋಣ. ನೋಡಿ, ಈ ಸಾಟಾನ ನಾವು ಇದೇ ಥರ ಮಿಕ್ಸ್ ಮಾಡ್ತಾ ಬೀಟ್ ಮಾಡಬೇಕು. ಯಾಕಂದರೆ ಇದು ಎಷ್ಟು ಚೆನ್ನಾಗಿ ಬೀಟ್ ಆಗುತ್ತೆ, ಎಷ್ಟು ಫ್ಲಫಿ ಆಗುತ್ತೆ, ಅಷ್ಟು ನಮ್ಮ ಕರ್ಚಿಕಾಯಿ ತುಂಬ ಚೆನ್ನಾಗಿ ಮತ್ತು ಕ್ರಿಸ್ಪಿಯಾಗಿ ಲೇಯರ್ ಆಗಿ ಬರುತ್ತೆ. ಇಲ್ಲಿ ನೋಡಿ, ಇದ್ರ ಕನ್ಸಿಸ್ಟೆನ್ಸಿ ಕೂಡ ಪರ್ಫೆಕ್ಟಾಗಿ ಇದೆ. ಗಟ್ಟಿ ಇರಬಾರ್ದು, ಇದೇ ಥರ ಇರಬೇಕು. ಇವಾಗ ಸಾಟ ರೆಡಿಯಾಗಿದೆ. ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ. ನೋಡಿ, ಒಂದು ಬಾಣಲಿ ಒಳಗಡೆ ತುರಿದಿರೋಂಥ ಒಣ ಕೊಬ್ಬರಿನ ಹಾಕೊಳ್ಳೋಣ. ಕೊಬ್ಬರಿನ ಸಣ್ಣದಾಗಿ ತುರ್ಕೊಂಡಿರೋದು ಇಲ್ಲಿ ನೋಡಿ, ತುಂಬ ದಪ್ಪ ತುರ್ಕೊಂಡಿಲ್ಲ. ಸೊ ಇದನ್ನು ಹಾಕೊಳ್ಳೋಣ. ಇವಾಗ ಒಂದು ಅರ್ಧ ಸ್ಪೂನಷ್ಟು ತುಪ್ಪ ಹಾಕೊಳ್ಳೋಣ. ಇವಾಗ ಇದನ್ನು ನಾವು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಹುರ್ಕೊಳ್ಳೋಣ. ಇದ್ರದ್ದು ಹಸಿಯ ವಾಸನೆ ಹೋಗೋ ತನಕ ಹುರ್ಕೋಬೇಕು. ಯಾಕಂದರೆ ನಾವಿದು 15ರಿಂದ 20 ದಿನ ಯೂಸ್ ಮಾಡೋದ್ರಿಂದ ಕೊಬ್ಬರಿ ಒಳಗಡೆದು ಹಸಿ ವಾಸನೆ ಹೋಗಬೇಕು. ಅದಕ್ಕೋಸ್ಕರನೇ ನಾವು ಇಲ್ಲಿ ಕೊಬ್ಬರಿನ ಹುರ್ಕೋಬೇಕು. ಸೊ ನೋಡಿ, ಇವಾಗ ಕೊಬ್ಬರಿ ಹುರಿದಿದೆ, ಕೆಂಪು ಬಣ್ಣ ಬಂದಿದೆ, ಘಮ್ ಅಂತ ವಾಸನೆ ಬರ್ತಾ ಇದೆ. ಇವಾಗ ಫ್ಲೇಮನ್ನು ಆಫ್ ಮಾಡ್ಕೊಳ್ಳೋಣ. ಫ್ಲೇಮನ್ನು ಆಫ್ ಮಾಡಿಕೊಂಡು ಇದ್ರ ಒಳಗಡೆ ನಾವೇನು ಪುಡಿ ಮಾಡ್ಕೊಂಡು ಇಟ್ಕೊಂಡಿದ್ವಲ್ಲ ಡ್ರೈ ಫ್ರೂಟ್ಸದ್ದು, ಅದನ್ನು ಹಾಕೊಳ್ಳೋಣ. ಇದನ್ನು ಹಾಕೊಂಡು ಕೂಡ ಇದ್ರ ಒಳಗಡೆ ಮಿಕ್ಸ್ ಮಾಡ್ಕೊಳ್ಳೋಣ. ಯಾಕಂದರೆ ಏನು ಬಾಣಲಿ ಬಿಸಿ ಇರುತ್ತೆ, ಅದೇ ಬಾಣಲಿಯಲ್ಲಿ ಇದನ್ನು ಕೂಡ ಚೆನ್ನಾಗಿ ಹುರಿದಿರುತ್ತೆ. ಹಾಗಾಗಿ ಫ್ಲೇಮನ್ನು ಆಫ್ ಮಾಡಿಕೊಂಡು ಒಳಗಡೆ ಡ್ರೈ ಫ್ರೂಟ್ಸನ್ನು ಹಾಕೋಬೇಕು. ಸೊ ಇವಾಗ ಇದು ಚೆನ್ನಾಗಿ ಮಿಕ್ಸ್ ಆಗಿದೆ. ಇದನ್ನು ಆರೋಕೆ ಪಕ್ಕಕ್ಕೆ ಎತ್ತಿಡೋಣ. ನೋಡಿ, ನಾವು ಎಲ್ದ್ರಲ್ಲಿ ಕೊಬ್ಬರಿ ಹುರಿದಿದ್ದೀವಿ ಅದೇ ಬಾಣಲಿಯಲ್ಲಿ ಆರೋಕೆ ಬಿಟ್ಟಿದ್ದೆ, ಮತ್ತೆ ಯಾಕೆ ಇನ್ನೊಂದು ಬಾಣಲಿ ಮಾಡೋದು ಅಂತೇಳ್ಬಿಟ್ಟು. ಸೊ ನೋಡಿ, ಚೆನ್ನಾಗಿ ಆರಿದೆ. ಇವಾಗ ಇದ್ರ ಒಳಗಡೆ ಏಲಕ್ಕಿ ಪುಡಿನ ಹಾಕ್ಕೊಳ್ಳೋಣ. ಆಮೇಲೆ ನಾವು ಮಾಡಿಟ್ಟಿರುವಂಥ ಸಕ್ಕರೆ ಪುಡಿನ ಹಾಕ್ಕೊಳ್ಳೋಣ. ಸಕ್ಕರೆ ತಿನ್ನಲ್ಲ ಅನ್ನೋರು ಬೆಲ್ಲನ ತುರಿದ್ಬಿಟ್ಟು ಹಾಕೋಬೇಕು. ಬಟ್ ಹಾಕೋಬೇಕಾದ್ರೆ ನಾವು ಹುರಿದಿರುವಂಥ ಕೊಬ್ಬರಿ ಮತ್ತು ಆ ಬಾಣಲಿ ಬಿಸಿ ಇರಬಾರ್ದು, ಫುಲ್ ಕೋಲ್ಡ್ ಆಗಿರಬೇಕು. ಯಾಕಂದರೆ ಸಕ್ಕರೆ ಮತ್ತು ನೀರು ಬಿಡುತ್ತೆ, ಬೆಲ್ಲನೂ ಕರಗೋ ಚಾನ್ಸಸ್ ಇರುತ್ತೆ. ಆವಾಗ ನಮ್ಮದು ಕರ್ಚಿಕಾಯಿ ಒಳಗಡೆ ಸ್ಟಫಿಂಗು ತುಂಬ ಚೆನ್ನಾಗಿ ಬರೋದಿಲ್ಲ, ಗಟ್ಟಿ ಆಗುತ್ತೆ. ಹಾಗಾಗ್ಬಿಟ್ಟು ಪೂರ್ತಿ ಬಾಣಲಿ ಮತ್ತು ಕೊಬ್ಬರಿ ಹುರಿದಿರೋದು ಫುಲ್ ತಣ್ಣಗಾಗಿರಬೇಕು. ನೋಡಿ, ಇವಾಗ ನಮ್ಮದು ಸ್ಟಫಿಂಗ್ ಪರ್ಫೆಕ್ಟಾಗಿ ರೆಡಿಯಾಗಿದೆ. ಇದೇ ಥರ ಮಕ್ಕಳು ಕೂಡ ತಿನ್ಕೋತಾರೆ, ತುಂಬ ಚೆನ್ನಾಗಾಗಿದೆ. ಇವಾಗ ಈ ಸ್ಟಫಿಂಗನ್ನು ನಾವು ಪಕ್ಕಕ್ಕಿಡೋಣ. ಇವಾಗ ನೋಡಿ, ಸಾಟ ಮಾಡಿ ಸ್ಟಫಿಂಗ್ ಮಾಡ್ಕೊಳ್ಳೋ ತನಕ ಅರ್ಧ ಗಂಟೆ ಆಗಿದೆ. ಹಿಟ್ಟು ಕೂಡ ತುಂಬ ಚೆನ್ನಾಗಿ ನೆಂದಿದೆ. ಇದನ್ನು ನಾವು ಒಂದ್ಸರ್ತಿ ಈ ಥರ ಮಿತ್ಕೊಳ್ಳೋಣ. ನೋಡಿ, ತುಂಬ ಸಾಫ್ಟಾಗಿದೆ, ಗಟ್ಟಿಯಾಗಿಲ್ಲ. ಗಟ್ಟಿ ಆಗಬಾರ್ದು ಹಿಟ್ಟು, ಸಾಫ್ಟಾಗಿಯೇ ಇರಬೇಕು. ಹೆಂಗೆ ಚಪಾತಿದಿರುತ್ತಲ್ಲ ಅದೇ ಥರ. ಇವಾಗ ನೆಕ್ಸ್ಟ್ ನಾವು ಇದ್ರದ್ದು ಚಿಕ್ಕ ಚಿಕ್ಕದಾಗಿ ಉಳ್ಳೆನ ಮಾಡ್ಕೊಳ್ಳೋಣ. ನೋಡಿ, ಲಿಂಬಿಕಾಯಿ ಸೈಜಷ್ಟು ಮಾಡ್ಕೊತಾ ಇದ್ದೀನಿ.
ಇನ್ನು ಯಾರು ನೀವು ನಮ್ಮದು ವಾಟ್ಸಪ್ ಗ್ರೂಪನ್ನು ಜಾಯಿನ್ ಆಗಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ವಾಟ್ಸಪ್ ಗ್ರೂಪ್ ಲಿಂಕನ್ನು ಕೊಟ್ಟಿದ್ದೀವಿ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದರೆ ಸಾಕು, ನೀವು ನಮ್ಮ ಜೊತೆ ಕನೆಕ್ಟ್ ಆಗ್ತೀರಾ. ನಿಮಗೇನೇ ಡೌಟ್ಸ್ ಆಗಿರ್ಬೋದು, ಕ್ವೆರೀಸ್ ಆಗಿರ್ಬೋದು, ಅಲ್ಲಿ ನೀವು ನಮ್ಮ ಜೊತೆ ಕಮ್ಯುನಿಕೇಟ್ ಮಾಡ್ಬೋದು. ನೋಡಿ, ಇವಾಗ ಇದು ಒಂದು ಉಳ್ಳೆನ ತೊಗೊಂಡ್ಬಿಟ್ಟು ಸ್ವಲ್ಪ ಕೆಳಗಡೆ ಮೈದಾನ ಉದುರಿಸ್ಕೊಳ್ಳೋಣ. ತುಂಬ ಜಾಸ್ತಿ ಉದುರಿಸೋದು ಬೇಡ, ಸ್ವಲ್ಪ ಉದುರಿಸಿದ್ರೆ ಸಾಕು. ಇವಾಗ ಇದನ್ನು ಲಟ್ಸೋಣ. ನಾವು ಚಪಾತಿ ಎಲ್ಲ ಯಾವ ಥರ ಲಟ್ಟಿಸ್ತೀವಿ ಅದೇ ಥರ ಲಟ್ಟಿಸ್ಬೇಕು. ಥಿನ್ನಾಗಿ ಲಟ್ಟಿಸ್ಬೇಕು, ತುಂಬ ತೆಳುವಾಗಿ ಲಟ್ಟಿಸ್ಬೇಕು, ಚಪಾತಿ ಕಿತ್ತಾನು ತೆಳುವಿರಬೇಕು. ನೋಡಿ ಈ ಥರ ಚಪಾತಿನ ಲಟ್ಟಿಸ್ಕೋಬೇಕು. ತುಂಬ ತೆಳುವಾಗಿ ಲಟ್ಟಿಸಿರೋದು ಇಲ್ಲಿ ನೀವು ನೋಡ್ಬೋದು. ನೋಡಿ, ತುಂಬ ತೆಳುವಾಗಿ ಲಟ್ಟಿಸ್ಬೇಕು. ಇವಾಗ ನೋಡಿ, ಇದು ನಾವೇನು ತೆಳುವಾಗಿ ಚಪಾತಿ ಲಟ್ಟಿಸಿದ್ದೀವಲ್ಲ, ಇದನ್ನು ಯಾವ ಥರ ಇಡಬೇಕು ಅಂದರೆ, ಇಲ್ಲೊಂದು ಕಾಟನದ ಬಟ್ಟೆ ತೊಗೊಂಡಿದ್ದೀನಿ, ಕೆಳಗಡೆ ಒಂದು ಪ್ಲೇಟನ್ನು ಇಟ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ಪ್ಲೇಟ್ ಮೇಲ್ಗಡೆ ಇಲ್ಲಿ ಕಾಟನದ ಬಟ್ಟೆನ ತೊಯ್ಸ್ಬಿಟ್ಟು ಚೆನ್ನಾಗಿ ಹಿಂಡಬೇಕು, ಒಳಗಡೆ ನೀರಿರಬಾರ್ದು. ಈ ಥರ ಒಂದು ಬಟ್ಟೆನ ತಗೊಂಡು ಇದ್ರ ಮೇಲ್ಗಡೆ ನಾವು ಮಾಡ್ಕೊಂಡ್ರು ಅಂತ ಹಿಂಗೊಂದು ಒಂದು ಚಪಾತಿನ ಇಟ್ಕೋತ ಹೋಗ್ಬೇಕು. ಈ ಎಲೆಗಳು ಏನಿದಾವಲ್ಲ, ಇದು ಆರಬಾರ್ದು, ಗಾಳಿ ಹತ್ತಬಾರ್ದು. ಇಲ್ಲ ಅಂದರೆ ನಾವೇನು ಒಳಗಡೆ ಸ್ಟಫಿಂಗ್ ಎಲ್ಲ ಹಾಕ್ತೀವಲ್ಲ, ಆವಾಗ ಚೆನ್ನಾಗಿ ಕುಂಡ್ರಂಗಿಲ್ಲ, ಮತ್ತು ನಮ್ಮ ರೆಸಿಪಿ ಕೂಡ ಅಷ್ಟು ಚೆನ್ನಾಗಿ ಬರಂಗಿಲ್ಲ ಡ್ರೈ ಆದರೆ. ಸೊ ಹಾಗಾಗಿ ನೋಡಿ, ನಾನು ಎಲ್ಲ ಚಪಾತಿನೂ ಇದೇ ಥರ ಮಾಡ್ಕೊಂಡಿರೋದು. ಅದಕ್ಕೆ ಉಳ್ಳಿಗಳು ಕೂಡ ನೀವು ಕರೆಕ್ಟ್ ಸೈಜಲ್ಲಿ ಮಾಡ್ಕೊಂಡಿದ್ರೆ ಎಲ್ಲ ಚಪಾತಿನೂ ಇದೇ ಥರ ಬರುತ್ತೆ. ನೋಡಿ, ಈಕ್ವಲ್ ಸೈಜಲ್ಲಿನೇ ಬಂದಿದೆ. ಇವಾಗ ಏನು ಮಾಡೋಣ ಅಂದರೆ, ಇದ್ರೊಳಗಡೆದು ಬರೀ ಒಂದು ಚಪಾತಿನ ತಗೊಂಡ್ಬಿಟ್ಟು ಮಿಕ್ಕಿದ್ದನ್ನು ನಾವು ಇದೇ ಥರ ಮುಚ್ಚಿ ಇಟ್ಬಿಡೋಣ. ನೋಡಿ, ನಾವೇನು ಸಾಟ ಮಾಡ್ಕೊಂಡು ಬಂದಿದ್ವಿಲ್ಲ, ಆ ಸಾಟ ಈ ಥರ ಗಟ್ಟಿಯಾಗಿದೆ. ಕಾರ್ನ್ಫ್ಲೋರು, ಅಕ್ಕಿ ಹಿಟ್ಟು, ತುಪ್ಪನ ಚೆನ್ನಾಗಿ ಎಳ್ಕೊಂಡಿದೆ, ಹಾಗಾಗಿ ಗಟ್ಟಿಯಾಗಿದೆ. ಇದನ್ನು ಯಾಕೆ ತೋರಿಸ್ತಾ ಇದ್ದೀನಿ ಅಂದರೆ, ಈ ಥರ ಗಟ್ಟಿಯಾಗಿದೆ ಅಂದ್ಬಿಟ್ಟು ಇದೇ ಥರ ಡೈರೆಕ್ಟಾಗಿ ಯೂಸ್ ಮಾಡ್ತಾರೆ. ಸೊ ಈ ಥರ ಯೂಸ್ ಮಾಡಬಾರ್ದು ಅಂತೇಳ್ಬಿಟ್ಟೆ ನಾನು ಇದನ್ನು ಈ ಥರ ಗಟ್ಟಿಯಾಗಿರೋದನ್ನ ತೋರಿಸ್ತಾ ಇದ್ದೀನಿ. ಇಲ್ಲಿ ನಾನು ಬೋರೋಸಿಲ್ ತೊಗೊಂಡಿದ್ದೀನಿ, ಹಾಗಾಗಿಬಿಟ್ಟು ಇದನ್ನು ನಾನು ಮೈಕ್ರೋವೇವ್ ಮಾಡ್ಕೊಂಡು ಬರ್ತೀನಿ. ನಿಮ್ಮ ಹತ್ರ ಮೈಕ್ರೋವೇವ್ ಇಲ್ಲ ಅಂದರೆ ನೀವು ಸ್ಟೀಲ್ ಬಾಂಡ್ಲಿಯಲ್ಲಿ ಮಾಡ್ಕೊಂಡಿದ್ರೆ ಡೈರೆಕ್ಟಾಗಿ ನೀವು ಒಂದು ಸ್ವಲ್ಪ ಸ್ಟೋವ್ ಮೇಲೆ ಮೇಲ್ಗಡೆ ಹಿಡ್ಕೊಂಡ್ರೆ ಸಾಕು, ಮೆಲ್ಟ್ ಆಗುತ್ತೆ. ಇಲ್ಲ ನಾವು ಲಾಸ್ಟ್ ಮೂಮೆಂಟಲ್ಲಿನೇ ಇದು ಸಾಟ ಮಾಡ್ಕೋತೀವಿ ಅಂದರೆ ಮಾಡ್ಕೋಬಹುದು. ಸಾಟ ಮಾಡೋಕೆ ತುಂಬ ಹೊತ್ತು ಟೈಮ್ ತೊಗೊಳಂಗಿಲ್ಲ. ಸೊ ಇದನ್ನು ನಾನು ಒಂದು ಸ್ವಲ್ಪ ಜಸ್ಟ್ ಮೈಕ್ರೋವೇವ್ ಮಾಡ್ಕೊಂಡು ಬರ್ತೀನಿ. ಇದು ಜಾಸ್ತಿ ಹೊತ್ತು ಇಡಬಾರ್ದು, ಸ್ವಲ್ಪ ಮೆಲ್ಟ್ ಆದರೆ ಸಾಕು. ನೋಡಿ, ಇದನ್ನು ನಾನು ಈ ಥರ ಜಸ್ಟ್ ಬಿಸಿ ಮಾಡ್ಕೊಂಡು ತೊಗೊಂಡು ಬಂದಿದ್ದೀನಿ. ಇಲ್ಲಿ ನೋಡಿ, ಮತ್ತು ಅದೇ ಕನ್ಸಿಸ್ಟೆನ್ಸಿಯಲ್ಲಿ ಬಂದಿದೆ. ಇವಾಗ ಏನು ಮಾಡೋಣ ಅಂದರೆ, ಇದ್ರೊಳಗಡೆದು ಸ್ವಲ್ಪ ಸಾಟಾನ ತೊಗೊಂಡು ಇಲ್ಲಿ ಹಚ್ಕೊಳ್ಳೋಣ. ತುಂಬ ಜಾಸ್ತಿ ಹಾಕೋಬಾರ್ದು ನೋಡಿ, ಸ್ವಲ್ಪ ಸ್ವಲ್ಪನೇ ಹಚ್ಕೋಬೇಕು. ನೀವು ಗಟ್ಟಿ ತೊಗೊಂಡಿದ್ರೆ ತುಂಬ ಜಾಸ್ತಿ ಹತ್ತುತ್ತೆ, ಹಿಟ್ಟಿಟ್ಟು ಹತ್ತುತ್ತೆ. ಹಾಗಾಗ್ಬಿಟ್ಟು ತುಂಬ ಥಿನ್ ಲೇಯರು, ಚಪಾತಿಗೆ ಹೆಂಗೆ ತುಪ್ಪ ಒರೆಸ್ತೀವಿ ಅದೇ ಥರ ಇಲ್ಲಿ ನಾವು ಒರೆಸ್ಕೋಬೇಕು. ನೋಡಿ, ಇವಾಗ ಈ ಥರ ಒರೆಸ್ಕೊಂಡದ ನಂತರ ನೆಕ್ಸ್ಟ್ ಇದ್ರ ಮೇಲ್ಗಡೆ ನಾವು ಇನ್ನೊಂದು ಲೇಯರ್ ಚಪಾತಿದು ಇಟ್ಕೋಬೇಕು. ಮತ್ತು ಇದಕ್ಕೂ ಕೂಡ ಅದೇ ಥರ ಒರೆಸ್ಕೋಬೇಕು. ಇದ್ರ ಮೇಲ್ಗಡೆ ಇನ್ನೊಂದು ಚಪಾತಿನ ಇಟ್ಕೋತೀನಿ. ನಾನು ಈ ಥರ ಮೂರು ಮೂರು ಚಪಾತಿ ಇದೆ ರೋಲನ್ನು ಮಾಡ್ಕೋತಾ ಇದ್ದೀನಿ. ನೀವು ಬೇಕಂದರೆ ಐದೈದು ಚಪಾತಿದ್ನು ಕೂಡ ಮಾಡ್ಕೋಬೋದು. ನೋಡಿ, ನೆಕ್ಸ್ಟ್ ಇಲ್ಲಿ ನಾವು ಇದನ್ನು ರೋಲ್ ಮಾಡ್ಕೋಬೇಕು. ರೋಲ್ ಯಾವ ಥರ ಮಾಡ್ಕೋಬೇಕಂದ್ರೆ ಒಂದು ಸ್ವಲ್ಪ ಟೈಟಾಗಿಯೇ ಇರಬೇಕು, ಒಳಗಡೆ ಗಾಳಿ ಹೋಗಬಾರ್ದು. ಜಸ್ಟ್ ರೋಲ್ ಮಾಡಿ ಈ ಥರ ಪ್ರೆಸ್ ಮಾಡಬೇಕು. ನೋಡಿ, ಇದೇನು ಥಿಕ್ ಮಾಡಬೇಕಂತೇನಿಲ್ಲ, ಜಸ್ಟ್ ಈ ಥರ ರೋಲ್ ಮಾಡೋಣ. ನೋಡಿ, ಆಯ್ತಲ್ಲ ಪರ್ಫೆಕ್ಟಾಗಿ. ಇವಾಗ ಒಂದು ಕಟರಿಂದ ಕಟ್ ಮಾಡ್ಕೋಬೇಕು. ಈ ಥರ ಕಟ್ ಮಾಡಬಾರ್ದು, ನಾವು ಈ ಥರ ಕಟ್ ಮಾಡಬೇಕು. ನೋಡಿ, ತುಂಬ ಡಿಫ್ರೆಂಟಾಗಿದೆ ಇದು ಕಟ್ ಮಾಡೋ ಮೆಥಡು. ನೋಡಿ, ನೀವು ಚಾಕುವಿಂದ ಕೂಡ ಮಾಡ್ಕೋಬೋದು. ನೋಡಿ, ಈ ಥರ ಮಾಡಿದಾಗ ಕಾಣಿಸ್ತಾ ಇದೆ ಎಲ್ಲ ಲೇಯರ್ಸು. ಇವಾಗ ನೆಕ್ಸ್ಟ್ ಇದನ್ನು ಒಂದರಲ್ಲಿ ಎರಡು ಈ ಥರ ಕಟ್ ಮಾಡಿಕೊಂಡೆ. ನೆಕ್ಸ್ಟ್ ನಿಮಗೆ ಯಾವ ಸೈಜಕ್ಕೆ ಕರ್ಚಿಕೆ ಬೇಕು ಆ ಸೈಜಕ್ಕೆ ಇದನ್ನು ನಾವು ಕಟ್ ಮಾಡ್ಕೋಬೇಕು. ನೋಡಿ, ನಾನು ಈ ಸೈಜಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ, ನೋಡಿದ್ರಲ್ಲ ಲೇಯರ್ಸು ಎಷ್ಟು ಚೆನ್ನಾಗಿದೆ ಅಂತ. ನೋಡಿ, ಇವಾಗ ಏನು ಮಾಡಬೇಕಂದ್ರೆ ಮಿಸ್ಟೇಕ್ ಏನಾಗುತ್ತೆ ಅಂದರೆ ನಾವು ಲಟ್ಟಿಸ್ಬೇಕಾದ್ರೆ ಯಾವ ಥರ ಲಟ್ಟಿಸ್ಬೇಕು ಅಂತೇಳಿ. ಇವಾಗ ಲೇಯರ್ ಇದ್ದಿರೋದನ್ನ ನಾವು ಕೆಳಗಡೆ ಇಟ್ಕೋಬೇಕು, ಪ್ಲೇನ್ ಇದ್ದಿರೋದನ್ನ ಮೇಲ್ಗಡೆ ಇಟ್ಕೊಂಡು ಜಸ್ಟ್ ಈ ಥರ ಪ್ರೆಸ್ ಮಾಡಬೇಕು. ಪ್ರೆಸ್ ಮಾಡಿಬಿಟ್ಟು ಇದನ್ನು ಕೂಡ ಗಾಳಿ ಆಡಬಾರ್ದು. ಹಾಗಾಗಿ ನಾವೇನು ಒದ್ದೆ ಬಟ್ಟೆ ಮಾಡ್ಕೊಂಡು ಇಟ್ಕೊಂಡಿದ್ವಲ್ಲ ಚಪಾತಿ ಲಟ್ಸೋಕೆ, ಅದೇ ಬಟ್ಟೆ ಒಳಗಡೆ ಇದನ್ನು ಮುಚ್ಚಿಟ್ಬಿಡೋಣಂತೆ. ನೋಡಿ, ಲೇಯರ್ಸ್ ಇದ್ದಿರೋದೇನಿದೆ ಅಲ್ಲ, ಇದು ನಾವು ಇದೇ ಥರ ಕೆಳಗಡೆನೇ ಇಟ್ಕೊಳ್ಳೋಣ. ಇದ್ರಕ್ಕಿಂತ ಮುಂಚೆ ಇಲ್ಲಿ ಕೆಳಗಡೆ ಒಂದು ಸ್ವಲ್ಪ ಇದನ್ನು ಮೈದಾನ ಉದುರಿಸ್ಕೊಳ್ಳೋಣ, ಯಾಕಂದರೆ ಮೈದಾ ಜಾಸ್ತಿ ಹಚ್ಕೋಬೇಡಿ. ಇವಾಗ ಲೇಯರ್ಸ್ ಇದ್ದಿರೋದು ಭಾಗ ಕೆಳಗಡೆನೇ ಇಟ್ಕೊಂಡು ಲಟ್ಟಿಸ್ಕೋಬೇಕು, ಪ್ಲೇನ್ ಇದ್ದಿರೋದು ಮೇಲ್ಗಡೆ ಇಟ್ಕೊಳ್ಳೋಣ. ನೋಡಿ, ಈ ಥರ ಲಟ್ಟಿಸ್ಕೊಳ್ಳೋಣ. ಇದನ್ನು ಲಟ್ಟಿಸ್ಬೇಕಾದ್ರೆ ಜಾಸ್ತಿ ಪ್ರೆಷರ್ ಹಾಕಬಾರ್ದು. ನಾವು ಚಪಾತಿ ಎಲ್ಲ ಹೆಂಗೆ ಅರಿತೀವಲ್ಲ ಆ ಥರ ಅರಿಬಾರ್ದು. ತುಂಬ ಲೈಟ್ ಕೈಯಲ್ಲಿ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ನೀವು ಲೈಟ್ ಕೈಯಿಂದನೇ ಅರಿಬೇಕು. ಸೊ ನೋಡಿ, ಇದನ್ನು ನಾವು ಲೈಟ್ ಕೈಯಿಂದನೇ ಅರಿಬೇಕು. ನೋಡಿ, ಲೇಯರ್ಸ್ ಇದ್ದಿರೋದು ಮಾತ್ರ ಕೆಳಗಡೆನೇ ಇರಬೇಕು. ನೀವು ತಿರುಗಿಸಿ ಈ ಥರ ತಿರುಗಿಸಿ ಈ ಥರ ತಿರುಗಿಸಿ ಅರಿಬಾರ್ದು. ಸೊ ಲೇಯರ್ಸ್ ಇದ್ದಿರೋದು ಇನ್ನೂ ಆದ್ರೂ ಕೆಳಗಡೆನೇ ಇದೆ. ತುಂಬ ದಪ್ಪ ಇರಬಾರ್ದು ಈ ಎಲೆ, ಮತ್ತು ತುಂಬ ಸಣ್ಣ ಕೂಡ ಇರಬಾರ್ದು. ಸೊ ಮೀಡಿಯಮ್ ಆಗಿ ಇದನ್ನು ನಾವು ಈ ಥರ ಲಟ್ಟಿಸ್ಕೊಳ್ಳೋಣ. ಇವಾಗ ನೋಡಿ, ಲಟ್ಸಿದ ನಂತರ ಇನ್ನೂ ಆದ್ರೂ ಲೇಯರ್ಸದ್ದು ಕೆಳಗಡೆನೇ ಇದೆ. ಇಲ್ಲಿ ನೋಡಿ, ಲೇಯರ್ಸ್ ಎಲ್ಲ ಕಾಣ್ತಾ ಇದ್ದಾವೆ. ಸೊ ಈ ಭಾಗ ಇವಾಗ್ಲೂ ಕೆಳಗಡೆನೇ ಇರಬೇಕು. ನೆಕ್ಸ್ಟ್ ಇವಾಗ ಇದ್ರ ಒಳಗಡೆ ನಾವು ಡ್ರೈ ಫ್ರೂಟ್ಸ ಮತ್ತು ಕೊಬ್ಬರಿದು ಸ್ಟಫಿಂಗನ್ನು ಹಾಕೊಳ್ಳೋಣ. ಸ್ಟಫಿಂಗ್ ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ಮತ್ತು ಹೆಲ್ದಿ ವೇಯಿಂದ ಮಾಡ್ಕೊಂಡಿದ್ದೀವಿ ಅಂತ. ಬರೀ ಕೊಬ್ಬರಿ ಡ್ರೈ ಫ್ರೂಟ್ಸಿಂದ ಈ ಸ್ಟಫಿಂಗನ್ನು ಮಾಡ್ಕೊಂಡಿರೋದು. ಇವಾಗ ನೋಡಿ, ಹಿಟ್ಟು ಜಾಸ್ತಿ ಹಚ್ಚಿದರೆ ಇದು ನೀಟಾಗಿ ಜಾಯಿನ್ ಆಗಂಗಿಲ್ಲ ಎಜ್ಜಸ್ಸು. ಹಾಗಾಗ್ಬಿಟ್ಟು ನೀವು ಏನು ಮಾಡಬೇಕಂದ್ರೆ ಹಿಟ್ಟನ್ನು ಕಡಿಮೆ ಇಟ್ಕೊಂಡೇ ಲಟ್ಟಿಸ್ಕೋಬೇಕು. ಅಕಸ್ಮಾತ್ ಈ ಥರ ಅಂಟ್ತಾ ಇಲ್ಲ, ಜಾಯಿನ್ ಆಗ್ತಾ ಇಲ್ಲ ಅಂದರೆ ಎಜ್ಜಸ್ಸಕ್ಕೆ ನೀವು ಬೇಕಂದರೆ ಹಾಲು ಅಥವಾ ನೀರನ್ನು ಹಚ್ಕೊಂಡು ಈ ಥರ ಟೈಟ್ ಮಾಡ್ಕೋಬೇಕು. ನೋಡಿ, ಪರ್ಫೆಕ್ಟ್, ತುಂಬ ಚೆನ್ನಾಗಿ ಬಂದಿದೆ. ಇವಾಗ ಈ ಥರ ಕೆಳಗಡೆ ಇಟ್ಕೊಂಡು ಮತ್ತೊಂದು ಸರ್ತಿ ಈ ಥರ ಪ್ರೆಸ್ ಮಾಡೋಣ. ಸ್ಟಫಿಂಗ್ ನೀವು ಎಷ್ಟು ಬೇಕು ಅಷ್ಟು ಹಾಕೋಬೋದು, ಒಡೆಯಂಗಿಲ್ಲ. ನೆಕ್ಸ್ಟ್ ಇವಾಗ ಪಿಜ್ಜಾ ಕಟ್ಟರಿಂದಾನೇ ನಾನು ಇದಕ್ಕೆ ಶೇಪ್ ಕೊಡ್ತಾ ಇದ್ದೀನಿ. ಅಕಸ್ಮಾತ್ karchikai ಕಟ್ಟರ್ ನಿಮ್ಮ ಹತ್ರ ಇದೆ ಅಂದರೆ ನೀವು karchikai ಕಟ್ಟರಿಂದನೂ ಕೂಡ ಶೇಪನ್ನು ಕೊಡ್ಬೋದು, ಇಲ್ಲ ಅದೇ ಥರ ಕೂಡ ಯೂಸ್ ಮಾಡ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿದೆ. ಎಲ್ಲದನ್ನು karchikai ನಾವು ಇದೇ ಥರ ಮಾಡ್ಕೊಂಡು ಬರೋಣ. ನೋಡಿ, ಎಲ್ಲ ಕರ್ಚಿಕಾಯಿನೂ ಮಾಡಿಕೊಂಡು ಈ ಥರ ಇಟ್ಕೊಂಡಿರೋದು. ಇಲ್ಲಿ ನೋಡಿ, ಎಲ್ಲ ಮಾಡ್ಕೊಂಡಾಗಿದೆ, ತುಂಬ ಚೆನ್ನಾಗಿ ಬಂದಿದೆ. ಇವಾಗ ಒಂದು ಒಂದು ಕರ್ಚಿಕಾಯಿ ನಾವು ತಗೊಳ್ಳೋಣ, ಮೆಕ್ಕಿರೋದು ಮತ್ತೆ ಇದೇ ಥರ ಮುಚ್ಚಿಡೋಣ. ತಗೊಂಡ್ಬಿಟ್ಟು ನೋಡಿ, ಇಲ್ಲಿ ಲೋ ಫ್ಲೇಮಲ್ಲಿ ಎಣ್ಣೆ ಕಾಯೋಕೆ ಇಟ್ಕೊಂಡಿದ್ದೀನಿ. ನಾರ್ಮಲಾಗಿ ಎಣ್ಣೆ ಬಿಸಿ ಆಗಬೇಕು, ತುಂಬ ಜಾಸ್ತಿ ಕಾಯಬಾರ್ದು. ಇವಾಗ ನೋಡಿ, ಇಲ್ಲೊಂದು ಚಿಕ್ಕದ್ದು ಕರ್ಚಿಕಾಯಿ ಮಾಡ್ಕೊಂಡಿದ್ದಲ್ಲ, ಈ ಫಸ್ಟ್ ಚಿಕ್ಕದ ಕರ್ಚಿಕಾಯಿನ ನಾನು ನಿಮಗೆ ಬಿಟ್ಟು ತೋರಿಸ್ತೀನಿ. ಶ್ರೀ ಗಣೇಶಾಯ ನಮಃ. ನೋಡಿ, ಎಣ್ಣೆ ಹಾಕಿದ ನಂತರ ಕರ್ಚಿಕಾಯಿ ಇನ್ನಾದ್ರೂ ಮೇಲೆ ಬಂದಿಲ್ಲ, ಈ ಥರ ಎಣ್ಣೆ ಇರಬೇಕು. ನೋಡಿ, ಇವಾಗ ಒಂದು ಒಂದು ಎಲ್ಲ ಕರ್ಚಿಕಾಯಿನೂ ಹಾಕೊಳ್ಳೋಣ. ಫ್ಲೇಮನ್ನು ನಾನು ಲೋ ಫ್ಲೇಮಲ್ಲಿನೇ ಇಟ್ಕೊಂಡಿದ್ದೀನಿ. ಸೊ ಲೋ ಫ್ಲೇಮಲ್ಲಿ ಇಟ್ಕೊಂಡು ಬೇಯಿಸೋದ್ರಿಂದ ಲೇಯರ್ಸ್ ಬಿಡೋಕ್ಕೆ ಹೆಲ್ಪ್ ಆಗುತ್ತೆ. ನೋಡಿ, ಈ ಥರ ತಿರುಗಿಸ್ಕೊಂಡು ನಾವು ಆಮೇಲೆ ಫ್ಲೇಮನ್ನು ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೋಬೇಕು. ನಾವು ಎಷ್ಟು ಎಣ್ಣೆ ಕರೆಕ್ಟಾಗಿ ಕಾಯಿಸ್ಕೊಂಡು ಕರ್ಚಿಕಾಯಿನ ಕರ್ಕೋತೀವಿ ಅವಾಗ ಅಷ್ಟೇ ನಮ್ಮ ಲೇಯರ್ಸು ಚೆನ್ನಾಗಿ ಬಿಡುತ್ತೆ. ಇಲ್ಲಿ ನೋಡಿ, ಲೇಯರ್ಸ್ ಎಲ್ಲ ಬಿಡ್ತಾ ಇದೆ ನಿಧಾನಕ್ಕೆ. ಸ್ವಲ್ಪ ಪೇಷನ್ಸಿಂದ ಇಲ್ಲಿ ನಾವು ಕರ್ಚಿಕಾಯಿನ ಕರ್ಕೋಬೇಕಾಗತ್ತೆ. ನೋಡಿ, ಇಲ್ಲಿ ಕರ್ಚಿಕಾಯಿನ ನಾವು ಕೆಂಪು ಬಣ್ಣ ಬರೋ ತನಕ ಕರ್ಕೊಂಡಿದ್ದೀವಿ. ಇವಾಗ ಫ್ಲೇಮನ್ನು ಲೋ ಫ್ಲೇಮಲ್ಲಿ ಇಟ್ಕೊಳ್ಳೋಣ. ಆಮೇಲೆ ಈ ಕರ್ದಿರೋಂಥ ಎಲ್ಲ ಕರ್ಚಿಕಾಯಿನ ತಕ್ಕೊಳ್ಳೋಣ. ನೋಡಿ, ಎಷ್ಟು ಪರ್ಫೆಕ್ಟಾಗಿ ಕಲರ್ ಬಂದಿದೆ. ನೋಡಿ, ತುಂಬ ಪರ್ಫೆಕ್ಟಾಗಿ ಬಂದಿದೆ. ಇವಾಗ ಈ ಕರ್ಚಿಕಾಯಿನ ನಾವು ತಕ್ಕೊಳ್ಳೋಣ. ಫ್ಲೇಮನ್ನು ಲೋ ಫ್ಲೇಮಲ್ಲಿನೇ ಇಟ್ಕೊಂಡು ಮೆಕ್ಕಿರೋದೆಲ್ಲ ಕರ್ಚಿಕಾಯಿನ ನಾವು ಕರ್ಕೊಂಡು ಬರೋಣ. ಎಣ್ಣೆ ತುಂಬ ಜಾಸ್ತಿ ಬಿಸಿ ಇರಬಾರ್ದು. ಅಕಸ್ಮಾತ್ ಎಣ್ಣೆ ತುಂಬ ಜಾಸ್ತಿ ಬಿಸಿಯಾಗಿದೆ ಅಂದರೆ ಫ್ಲೇಮನ್ನು ಆಫ್ ಮಾಡಿಬಿಟ್ಟು ಒಂದು 5 ನಿಮಿಷ ಬಿಡಿ. ಎಣ್ಣೆ ಒಂದು ಸ್ವಲ್ಪ ತಣ್ಣಗಾಗುತ್ತೆ, ಆವಾಗ ಫ್ಲೇಮನ್ನು ಆನ್ ಮಾಡ್ಕೊಳ್ಳಿ. ನೋಡಿ, ಈ ಕರ್ಚಿಕಾಯಿನೂ ಕರ್ಕೊಂಡಾಗಿದೆ. ಇಲ್ಲಿ ನೋಡಿ, ನಿಮ್ಗೆ ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಕರೆದಿದೆ ಅಂತ. ಪರ್ಫೆಕ್ಟ್. ನೋಡಿ, ಬಿಸಿ ಬಿಸಿ ಲೇಯರ್ಡ್ ಖಾರಿ ಕರ್ಚಿಕಾಯಿ ರೆಡಿಯಾಗಿದೆ. ಯಾವ ಥರ ಮಾಡೋದು ಅಂತ ನೋಡಿದ್ದೀರಾ? ಇಲ್ಲಿ ನೋಡಿ, ಎಷ್ಟು ಚೆನ್ನಾಗಾಗಿದೆ ಈ ಲೇಯರ್ಸ್ ಅಂತಲೂ ಪರ್ಫೆಕ್ಟಾಗಿ ಇದೆ ಅಲ್ವಾ? ನಿಮಗೆ ಹೆಂಗೆ ಅನ್ನಿಸ್ತೈತೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಇವಾಗ ನೋಡಿ, ಅಷ್ಟೇ ಕ್ರಿಸ್ಪಿಯಾಗಿದೆ. ಈ ಥರ ಸ್ಪೂನು ಬೇಕಾಗಿಲ್ಲ. ಇವಾಗ ನೋಡಿ, ಓಪನ್ ಮಾಡ್ತೀನಿ. ವಾವ್, ನೋಡಿ ಎಷ್ಟು ಲೇಯರ್ ಆಗಿದೆ ನೋಡಿ.
ಪರ್ಫೆಕ್ಟ್, ಪರ್ಫೆಕ್ಟ್ ಅಂದರೆ ಪರ್ಫೆಕ್ಟು, ಜಸ್ಟ್ ವಾವ್ ರೆಸಿಪಿ. ಮಕ್ಕಳಂತೂ ಬಿಡೋದೇ ಇಲ್ಲ, ಒಂದೇ ದಿವಸ ಖಾಲಿ ಮಾಡ್ತಾರೆ. ತುಂಬ ಈಸಿ ವೇಯಿಂದ ಎಲ್ಲ ಟಿಪ್ಸನ್ನು ಫಾಲೋ ಮಾಡಿ ಈ ಥರ ಈ ದೀಪಾವಳಿಗೆ ಈ ರೆಸಿಪಿನ ಮಾಡಿ ನೋಡಿ. ಖಾರಿ ಕರ್ಚಿಕಾಯಿ ರೆಡಿಯಾಗಿದೆ. ಒಳಗಡೆ ಕೂಡ ಸ್ಟಫಿಂಗ್ ನೋಡಿ ಎಷ್ಟು ಉದ್ರುದ್ರಾಗಿ, ಸ್ವಲ್ಪ ಗಟ್ಟಿಯಾಗಿಲ್ಲ, ಎಷ್ಟು ಚೆನ್ನಾಗಿದೆ ಸ್ಟಫಿಂಗ್ ಆಗಿದೆ. ಇದೇ ಎಲ್ಲ ಸ್ಟಫಿಂಗು ಕೂಡ ತುಂಬ ಡಿಫ್ರೆಂಟು. ಸೊ ನಿಮಗೆ ಈ ರೆಸಿಪಿ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಮತ್ತೆ ಸಿಗೋಣ ನಾವು ಇದೇ ಥರ ಹೊಸ ಹೊಸ ರೆಸಿಪಿ ಜೊತೆ, ಉತ್ತರ ಕರ್ನಾಟಕ ಟೇಸ್ಟಲ್ಲಿ ಮತ್ತು ಟ್ರೆಡಿಷ್ನಲ್ ಅಥೆಂಟಿಕ್ ರೆಸಿಪಿ ಜೊತೆ ನಮ್ಮ wishful aduge ಮನೆಯಲ್ಲಿ. Thank you.